ಅಕ್ಕವ ಮಾಯೋಗ ಅವತಾರ ಬೀರಪ್ಪ ಸಿಕ್ಕಾರಣದಲ್ಲಿ. ಅಕ್ಕವ ಮಾಯೋಗ ಅವತಾರ ಬೀರಪ್ಪ ಸಿಕ್ಕಾರಣದಲ್ಲಿ. ಸತ್ಯವಂತರ ಗಾತಿ ಸಾರುವ ಸಭದಲ್ಲಿ ಭಾವದೋಳು ಭಜಿಸುವೆ ಭಕ್ತಿ. ಅಕ್ಕವ ಮಾಯೋಗ ಅವತಾರ ಬೀರಪ್ಪ ಸಿಕ್ಕಾರಣದಲ್ಲಿ.
ಅಕ್ಕವ ಮಾಯೋಗ ಅವತಾರ ಬೀರಪ್ಪ ಸಿಕ್ಕಾರಣದಲ್ಲಿ.
ಸತ್ಯವಂತರ ಗತಿ ಸಾರುವ ಸಬದಲ್ಲೇ ಭಾವಗಳು ಭಜಸುವೆ ಭಕ್ತರೇ.
ಕವ ಮಾಯೋಗ
ಅವತಾರ
ಬೀರಪ್ಪ ಕಾರಣದಲ್ಲಿ. ಕವ ಮಾಯೋಗ
ಅವತಾರ
ಬೀರಪ್ಪ ಕಾರಣದಲ್ಲಿ. ವಾಟಿ ಸೋದರ ಮಾವ ಬಾಳ ಕಟ್ಟಿಯ ಕಟ್ಟಿ ಹಾಕಿದಂತನ ಕೀಲಿ ಹಾವಿಗೆ ಬೆನ್ನ ಹತ್ತಿದಂಗ ಮುಂಗಲಿ. ಯಾವ ದೇವರ ಶ್ರಾಪ ಇರ್ಬೇಕಿವನಿಗೆ ಪಾಪ ಕೂಸಾಗ್ಯದ ಅನುಲಿ. ದೇವರ ಶ್ರಾಪ ಇರ್ಬೇಕಿವನಿಗೆ ಪಾಪ ಕೂಸಾಗ್ಯದ ಅನುಲಿ.
ತುಂಬಿದ ಸಭಾದಾಗ ಸತ್ಯವಂತರ ಗತಿ
ಸಾರುವ ಸಭಾದಾಗ ಭಾವಗಳ ಭಜಸುವ ಭಕ್ತರೇ.
ಅವತಾರ
ಬೀರಪ್ಪ ಕಾರಣದಲ್ಲಿ.
ಅವತಾರ
ಬೀರಪ್ಪ ಕಾರಣದಲ್ಲಿ.
ಸೋದರ ಮಾವ ಬಾಳ ಕಟ್ಟಿಯ ಕಟ್ಟಿ ಹಾಕಿ ನಿಂತನ ಕೀಲಿ ಹಾವಿಗೆ ಬೆನ್ನ ಹತ್ತಿದಂಗ ಮುಂಗಲಿ. ಯಾವ ದೇವರ ಶ್ರಾಪ ಇರ್ಬೇಕು ಪಾಪ ಕೂಸಾಗ್ಯದ ಅನುಲಿ. ಯಾವ ದೇವರ ಶ್ರಾಪ ಇರ್ಬೇಕು ಪಾಪ ಕೂಸ ಆಗ್ಯದ ಅನುಲಿ.
ತುಂಬಿದ ಸಭದಾಗ ಸತ್ಯವಂತರ ಕತೆ ಸಾರುವ ಸಭದಲ್ಲಿ
ಭಾವ
ಭಜಿಸುವ ಭಕ್ತರೇ. ಏ ಆಕವ ಮಾಯವ ಅವತಾರ ಬೀರಪ್ಪ ಕಾರಣದಲ್ಲಿ. ಆಕವ ಮಾಯವ ಅವತಾರ ಬೀರಪ್ಪ ಕಾರಣದಲ್ಲಿ.
ಐದೇಸಿಯಾಗಲಿಲ್ಲ ಆದಿಯಾರನ ಫಲ ಹಣದ ತಾಯಿನ ಆಗಲಿ ಹಸರಂಗಿ ತೊಡಲಿಲ್ಲ ಮೈಯಲ್ಲಿ. ಏ ಕಂಚಾಲ ಮರದಾಗ ಕಟ್ಟ್ಯಾರ ತೊಟ್ಟಿಲ ಅಳದಿ ರಾತ್ರಿ ಹಗಲಿ. ಕಂಚಾಲ ಮರದಾಗ ಕಟ್ಟ್ಯಾರೋ ತೊಟ್ಟಿಲ ಅಳದಿ ರಾತ್ರಿ ಹಗಲಿ.
ತುಂಬಿದ ಸಭದಾಗ ಸತ್ಯವಂತರ ಕತೆ ಸಾರುವ ಸಭದಲ್ಲಿ ಭವದೊಳ ಭಜಿಸು ಭಕ್ತಿಲೇ.
ಅಗವ ಮಾಯವ ಅವತಾರ ಬೇರಪ್ಪ
ಕಾರಣದಲ್ಲಿ.
ಅಗವ ಮಾಯವ ಅವತಾರ
ಬೇರಪ್ಪ ಕಾರಣದಲ್ಲಿ.
ಐದೇಸಿಯಾಗಲಿಲ್ಲ ಆದಿಯಾರನ ಫಲ ಹಣದ ತಾಯಿನ ಆಗಲಿ ಹಸರಂಗಿ ತೊಡಲಿಲ್ಲ ಮೈಯಲ್ಲಿ.
ಏ ಕಂಚಾಲ ಮರದಾಗ ಕಟ್ಟ್ಯಾರೋ ತೊಟ್ಟಿಲ ಅಳತಿ ರಾತ್ರಿ ಹಗಲಿ. ಕಂಚಾಲ ಮರದಾಗ ಕಟ್ಟ್ಯಾರೋ ತೊಟ್ಟಿಲ ಅಳತಿ ರಾತ್ರಿ ಹಗಲಿ.
ತುಂಬಿದ ಸಭದಾಗ ಸತ್ಯವಂತರ ಕತಿ ಸಾರುವ ಸಭದಾಗ ಭವದೊಳ ಭಜಿಸುವೆ ಭಕ್ತರೇ. ಏ ಅಕ್ಕವ ಮಾಯವ ಅವತಾರ ಬೀರಪ್ಪ ಕಾರಣದಲ್ಲಿ, ಅಕ್ಕವ ಮಾಯವ ಅವತಾರ ಬೀರಪ್ಪ ಕಾರಣದಲ್ಲಿ.
ಏ ಅಕ್ಕವ ಮಾಯವ ಆಡ ಮೈಸುತ್ತ ಬಂದರ ವನದಲ್ಲಿ ಚಂಪ ನೋಡಿದಲ್ಲಿ. ಏ ಕಾತರ ವನದಾಗ ಕೂಸ ಅಳುವುದು ಇವರು ಕಂಡಾರ ಕಣ್ಣೀಲಿ. ಕಾತರ ವನದಾಗ ಕೂಸ ಅಳುವುದು ಇವರು ಕಂಡಾರ ಕಣ್ಣೀಲಿ.
ತುಂಬಿದ ಸಭದಾಗ ಸತ್ಯವಂತರ ಕತಿ ಸಾರುವ ಸಭದಲ್ಲಿ ಭವದೊಳ ಭಜಿಸುವೆ ಭಕ್ತರೇ. ಅಕ್ಕವ ಮಾಯವ ಅವತಾರ ಬೀರಪ್ಪ ಕಾರಣದಲ್ಲಿ, ಅಕ್ಕವ ಮಾಯವ ಅವತಾರ ಬೀರಪ್ಪ ಕಾರಣದಲ್ಲಿ.
ಅಕ್ಕವ ಮಾಯವ ಆಡ ಮೈಸುತ್ತ ಬಂದರ ವನದಲ್ಲಿ ರೂಪ ಕಾಣಿತು ಎಂಬ ಜಾಲಿ. ಕಾತರ ವನದಾಗ ಕೂಸ ಅಳುವುದು ಇವರು ಕಂಡಾರ ಕಣ್ಣೀಲಿ. ಕಾತರ ವನದಾಗ ಕೂಸ ಅಳುವುದು ಇವರು ಕಂಡಾರ ಕಣ್ಣೀಲಿ.
ತುಂಬಿದ ಸಭದಾಗ ಸತ್ಯವಂತರ ಸಾರುವ ಸಭದಲ್ಲಿ ಭವದೊಳ ಭಜಿಸುವೆ ಭಕ್ತರೇ. ಅಕ್ಕವ ಮಾಯವ ಅವತಾರ ಬೀರಪ್ಪ ಕಾರಣದಲ್ಲಿ, ಅಕ್ಕವ ಮಾಯವ ಅವತಾರ ಬೀರಪ್ಪ ಕಾರಣದಲ್ಲಿ.
ಬಂಗಾರ ಜಡಿಯ ಜಗ ಜಗ ಹೊಳೆಯುವುದು ಪದಮ ಅಂಗಲದಲ್ಲಿ ಹಣದ ತುಟಿ ಕಳ್ಳ ಮಾರಿ ಮ್ಯಾಲಿ. ಮನದಾಗ ನಂದ ಮೂಡಿ ಕೂಸಿಗೆ ನೋಡಿ ಅಂದ್ರು ನಾವೇ ಪುಣ್ಯಶಾಲಿ. ಮನದಾಗ ನಂದ ಮೂಡಿ ಕೂಸಿಗೆ ನೋಡಿ ಅಂದ್ರು ನಾವೇ ಪುಣ್ಯಶಾಲಿ.
ತುಂಬಿದ ಸಭದಾಗ ಸತ್ಯವಂತರ ಕತಿ ಸಾರುವ ಸಭದಲ್ಲಿ ಭವದೊಳ ಭಜಿಸುವೆ ಭಕ್ತರೇ. ಅಕ್ಕವ ಮಾಯವ ಅವತಾರ ಬೀರಪ್ಪ ಕಾರಣದಲ್ಲಿ, ಅಕ್ಕವ ಮಾಯವ ಅವತಾರ ಬೀರಪ್ಪ ಕಾರಣದಲ್ಲಿ.
ಬಂಗಾರ ಜಡಿಯ ಜಗ ಜಗ ಹೊಳೆಯುವುದು ಪದಮ ಅಂಗನದಲ್ಲಿ, ಅವನ ತುಟಿ ಕಳೆ ಮಾರಿ ಮ್ಯಾಲಿ. ಏ ಮನದಾಗ ನಂದ ಮೂಡಿ ಕೂಸಿಗೆ ನೋಡಿ ಅಂದ್ರು ನಾವೇ ಪುಣ್ಯಶಾಲಿ. ಮನದಾಗ ನಂದ ಮೂಡಿ ಕೂಸಿಗೆ ನೋಡಿ ಅಂದ್ರು ನಾವೇ ಪುಣ್ಯಶಾಲಿ.
ಭೂಮಿಯ ಸಬದಾಗ ಸತ್ಯವಂತರ ಕಟ್ಟಿ ಸಾರುವ ಸಬದನೆ ಭವದೊಳ ಭಜಿಸುವ ಭಕ್ತಳೆ. ಅಕ್ಕವ ಮಾಯವ ಅವತಾರ ಬೀರಪ್ಪ ಸಿಕ್ಕಾನನ ಸಾಟೆ. ಅಕ್ಕವ ಮಾಯವ ಅವತಾರ ಬೀರಪ್ಪ ಸಿಕ್ಕಾನನದಲ್ಲಿ.
ಏ ಅಕ್ಕನ ಮಾಯವ ಆಡ ಮರಿಗಳು ಹೊಡೆದರ ಅವಸರಲಿ, ಬೇರುನ ಎತ್ತುಕೊಂಡ್ರ ಬಗಲಲ್ಲಿ. ನಂದಣ್ಣ,
ಏನ್ರಿಪ್ಪ?
ಯಾವಾರ ಹೆಂಗಪ್ಪ ಅಂತ ಕೇಳಿದ್ರ,
ಹೆಂಗ ನಡೆದವ್ರಿಪ್ಪ?
ಬಹಳ ಚಂದ ನಮ್ಮ ಹಿರಿ ಕಲಾವಂತರು.
ಹೌದು, ಅಣ್ಣ ವೈನಿ ಮಾತು ಕೇಳಿ ಇನಾಗಿ ಸಂದಿಗೆ ಏನೇನ ಕೇಳಿದ್ರಿ.
ವೈನಿ ಮಾತು ಕೇಳಿಲ್ಲ ಮಗನ ಅವರು.
ಹೌದು ಹೌದು, ಬ್ಯಾರ್ಯಾಗನ ಮಾತು ಹೇಳ, ವೈನಿ ಮಾತು ಕೇಳ ಬೇರೆ ಅದವ.
ದೈವದವ್ರ ಮಾತು ಕೇಳ್ಯಾರ ಅವರು.
ಏ ವೈನಿ ಮಾತು ಕೇಳಾರ ಸುಳ್ಳ.
ಬರ ಮುಂದೆ ವೈನಿ ತಾಕೀತು ಮಾಡಿರ್
ಅಲ್ಲೇ ಮೊದಲೇ ತಾಕೀತ್ ಮಾಡಿ ಕಳ್ಸ್ಯಾರ.
ಇವತ್ತ ಅವ್ರ ಜೋಡ ಜಗಳ ತೆಗೆದು ಬ್ಯಾರ.
ಹೌದು ಹೌದು, ನಾವು ಒಟ್ಟು ಕಡಿಗೆ ಮಾಡ್ಕೊಂಡು ಉಣ್ಣೋನು, ದಂಡ ಬಾಳ ಐತಿದು. ಹೌದು ಹೌದು.
ನನಗ ಅನ್ಸದ ಹಿರಿಯರ ಮಾತು ಕೇಳಿ ಅಣ್ಣ ಒಂದೆರಡು ವಿಷಯಗಳು ಕೇಳ್ಯಾರ.
ಹೌದು. ಕೇಳ್ಯಾನಲ್ರಿಪ್ಪ.
ಇವತ್ತ ನೀವು ವೈನಿ ಮಾತು ಕೇಳುತ್ತೀರಿ ಅಂತ ಹೇಳ್ತೀರಿ, ಮುಂದಿನ ಸಂದಿಗೆ ಅಣ್ಣ ಹೇಳ್ತಾನವ.
ಹೇಳ್ತಾನ ಹೇಳ್ತಾನ ವೈನಿ.
ನಾ ಹೆಂಡತಿ ಮಾತು ಕೇಳಿಲ್ಲಪ್ಪ, ದೈವದ ಮಾತು ಕೇಳಿ ನಿಮಗೆ ವಿಷಯ ಕೇಳಿನ ಅಂತ ಹೇಳ್ತಾರ ಅವ್ರು.
ಅವ ಹೇಳ್ದಂಗ.
ಬಹಳ ಚಂದ ಕೇಳ್ಯಾರ ಅವರು.
ಏನ್ ಕೇಳ್ರಿಪ್ಪ?
ನೀವು ಹಾಡಿರುವಂತ ಪದ್ಯದೊಳಗೆ ಕೇಳೋದು.
ಹೌದು ಹೌದು.
ಹೊರಗಿನ ಫುಲ್ಲ ಫೋಕಸ್ ಇಲ್ಲ ತಳ್ಯಾರ ಅವರು.
ಹೌದು ಹೌದು, ಎಲ್ಲಿ ಹಾಡಿರಿ ಅಲ್ಲೇ ಕೇಳೋದೈತಿ.
ಅದು ಎಲ್ಲಿ ಕಡಿತದ ನೋಡು, ಮತ್ತೊಂದ್ ತವಲಿ ತೋರಿಸ್ಕೊಂಡ್ರೆ ಹೇಳ್ಯಾರ ಅವರು.
ಅಲ್ಲೇ ತೋರಿಸ್ಕೊಳ್ಳೋದು. ಹೌದು ಹೌದು.
ಅದಕ್ಕೆ ದೈವದವರು ಅಪ್ಪಣೆ ಪಡ್ಕೊಂಡು ಎರಡು ವಿಷಯ ಕೇಳ್ಯಾರ ಅವರು.
ಹೌದು, ಕೇಳ್ಯಾರ.
ಬಾರಾಮತಿ ಗೌಡ್ರು ಮುಂದ ಮತ್ತ ಮಾಸ್ತರ್ ಮಾತಾಡ್ತಾನ.
ಹೌದು ಹೌದು, ಬಾರಾಮತಿ ಗೌಡ್ರಿಗೆ ಎಲ್ಲಿ ಸಂಶಯ ಬರ್ತದ ಕೇಳ ನಾನ.
ಕೇಳ್ಯಾರ.
ಹೌದು, ಆ ಖೇಲಿ ಒಳಗ.
ಅದಕ್ಕೆ ನಮ್ಮ ಗುರುನಾಥ ಎಷ್ಟು ಬುದ್ಧಿ ಕೊಟ್ಟಿರ್ತ ನೋಡು ಅಷ್ಟ್ರ ಮಟ್ಟಿಗೆ ಹೇಳ್ತೇವು.
ಅಂತದು ಹೇಳ್ತೇವು.
ಇದಕ್ಕೆ ಬಿಟ್ಟು ಇಲ್ಲ ಅಂದ್ರ ಮುಂದಿನ ಸಂದಿಗೆ ಅವ್ರು ಹೇಳ್ಬೇಕು.
ಹೇಳ್ಬೇಕು.
ಏನ್ ಅಭ್ಯಂತರ ಇಲ್ಲದು. ನಾವು ಇದ್ದಕ್ಕಿದ್ದಂಗ ನಮ್ ಗುರುನಾಥ ನಮ್ಗೆ ಎಷ್ಟು ಹಿರಿಯರು ಹೇಳ್ಕೊತ ಬಂದಾರಲ್ಲ, ಅಷ್ಟೇ ಹೇಳೋರು ನಾವು.
ಹೌದು ಹೌದು. ಅಷ್ಟು ಮಟ್ಟಿಗೆ
ಇದಕ್ಕೆ ಬಿಟ್ಟು ಬ್ಯಾರ ಅಣ್ಣ ಅಂದಂದ್ರ ಮುಂದಿನ ಸಂದಿಗೆ ಹೇಳ್ಬೇಕು.
ಹೇಳ್ತಾನ ಹೇಳ್ತಾನ, ನನ್ನಂತದ ಆತ್ಮವಿಶ್ವಾಸ ಐತಿ.
ಇರ್ಲಿ.
ಇರ್ಲಿ.
ಅಕ್ಕನ ಮಾಯವ ಆಡ ಮರಿಗಳು ಹೊಡೆದರು ಅವಸರಲಿ, ಬೀರುನ ಎತ್ತುಕೊಂಡ್ರು ಬಗಲಲ್ಲಿ. ಕೂಸ ಸಿಕ್ಕದೆಂದು ಖುಷಿಯಾಗಿ ನಗತಾರ ಮಾಯವನ ಮನದಲ್ಲಿ. ಕೂಸ ಸಿಕ್ಕದೆಂದು ಖುಷಿಯಾಗಿ ನಗತಾರ ಮಾಯವನ ಮನದಲ್ಲಿ.
ತುಂಬಿದ ಸಭೆದಾಗ ಸತ್ಯವಂತರ ಕಥೆ ಸಾರುವ ಸಭೆದಲ್ಲಿ ಭವದೊಳ ಭಜಿಸುವ ಭಕ್ತಿಯೇ.
ಅಕ್ಕವ ಮಾಯವನ ಅವತಾರ ಬೀರಪ್ಪ ಸಿದ್ಧರಣದಲ್ಲಿ. ಅಕ್ಕವ ಮಾಯವನ ಅವತಾರ ಬೀರಪ್ಪ ಸಿದ್ಧರಣದಲ್ಲಿ. ಅಕ್ಕವ ಮಾಯವ ಆಡ ಮರಿಗಳು ಹೋದರು ಅವಸರಲಿ, ಬೀರನ ಎತ್ತುಕೊಂಡ್ರ ಬಗಲಲ್ಲಿ. ಏ ಕೂಸ ಸಿಕ್ಕದೆಂದು ಖುಷಿಯಾಗಿ ನಗತಾರ ಮಾಯವನ ಮನದಲ್ಲಿ. ಕೂಸ ಸಿಕ್ಕದೆಂದು ಖುಷಿಯಾಗಿ ನಗತಾರ ಮಾಯವನ ಮನದಲ್ಲಿ.
ತುಂಬಿದ ಸಭೆದಾಗ ಸತ್ಯವಂತರ ಕಥೆ ಸಾರುವ ಸಭೆದಲ್ಲಿ ಭವದೊಳ ಭಜಿಸುವ ಭಕ್ತಿಯೇ.
ಮಾಯೋಗ ಅವತಾರ ಬೀರಪ್ಪ
ಅಕ್ಕವ ಮಾಯೋಗ ಅವತಾರ ಬೀರಪ್ಪ ಸಿದ್ಧರಣದಲ್ಲಿ.
ಧರೆಯೊಳ ದಡಿ ಮ್ಯಾಲ ಮೆರಿವು ಲಾಳಸಂಗಿ ಜಾಹಿರ ಜಗದಲ್ಲಿ, ಮಟ್ಟಿಸಿದ ಐತಿ ಸುಂದರ ಜಗಲಿ. ಪರಮ ನಟ್ಟಿ ಅಜಿತ ಮಾಡಿದ ಪದಗಳು ಕುಳದಂಗ ಅಂಬಾಲಿ. ಪರಮ ನಟ್ಟಿ ಅಜಿತ ಮಾಡಿದ ಪದಗಳು ಕುಳದಂಗ ಅಂಬಾಲಿ.
ತುಂಬಿದ ಸಭೆದಾಗ ಸತ್ಯವಂತರ ಕಥೆ ಸಾರುವ ಸಭೆದಲ್ಲಿ ಭವದೊಳ ಭಜಿಸುವ ಭಕ್ತಿಯೇ.
ಅಕ್ಕವ ಮಾಯೋಗ ಅವತಾರ ಬೀರಪ್ಪ
ಸಿದ್ಧರಣದಲ್ಲಿ.
ಅಕ್ಕವ ಮಾಯೋಗ ಅವತಾರ ಬೀರಪ್ಪ
ಸಿದ್ಧರಣದಲ್ಲಿ.
ಧರೆಯೊಳ ಧಡಿ ಮ್ಯಾಲ ಮೆರಿವು INGALESHWAR ಜಾಹಿರ ಜಗದಲ್ಲಿ, REVANASIDDA ಐತಿ ಸುಂದರ ಜಗಲಿ. ಏ ಪರಮ ನಟ್ಟಿ ಅಜಿತ ಮಾಡಿದ ಪದಗಳು ಕುಳದಂಗ ಅಂಬಾಲಿ. ಪರಮ ನಟ್ಟಿ ಅಜಿತ ಮಾಡಿದ ಪದಗಳು ಕುಳದಂಗ ಅಂಬಾಲಿ.
ತುಂಬಿದ ಸಭೆದಾಗ ಸತ್ಯವಂತರ ಕಥೆ ಸಾರುವ ಸಭೆದಲ್ಲಿ ಭವದೊಳ
ಭಜಿಸುವ ಭಕ್ತಿಯೇ.
ಅಕ್ಕವ ಮಾಯೋಗ ಅವತಾರ ಬೀರಪ್ಪ ಸಿದ್ಧರಣದಲ್ಲಿ. ಅಕ್ಕವ ಮಾಯೋಗ ಅವತಾರ ಬೀರಪ್ಪ.